ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿ ಪಟ್ಟಣದ ಹೊರವಲಯದ ಬೈಪಾಸ್ ರಸ್ತೆಯಲ್ಲಿ ಇರುವ ಪಶು ಆರೋಗ್ಯ ಕೇಂದ್ರ ಹಾಗೂ ಕೋಡ್ ನಂಬರ್ ಇನ್ನೂರ ಮೂವತ್ತ ಆರು ಅಂಗನವಾಡಿ ಕೇಂದ್ರಕ್ಕೆ ಒಂದು ವರ್ಷವಾದರೂ ನೀರು ಸಂಪರ್ಕ ಕೊಟ್ಟಿರಲಿಲ್ಲ ಇದರಿಂದ ಈ ಭಾಗದ ಸ್ಥಳೀಯರು ಹಾಗೂ ಸಿಬ್ಬಂದಿಗಳ ಮನವಿ ಮೇರೆಗೆ ನಮ್ಮ ನ್ಯೂ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ ಸದರಿ ಈ ವರದಿ ಗಮನಿಸಿ ಈ ಸಮಸ್ಯೆ ಬಗ್ಗೆ ಕ್ರಮ ಕೈಗೊಳ್ಳುವುದಕ್ಕೆ ಕಿರಿಯ ಅಭಿಯಂತರ್ ರಾಜಶೇಖರ್ ಪಟ್ಟಣಶೆಟ್ಟಿ ಹಾಗೂ ನಿಕಟಪೂರ್ವ ಪೂರ್ವ ಅಧಿಕಾರಿ ಆದ ರವಿ ಬಾಗಲಕೋಟೆ ಅವರು ತುರ್ತಾಗಿ ಈ ಸಮಸ್ಯೆ ಬಗ್ಗೆ ಕ್ರಮ ಕೈಗೊಂಡಿದ್ದರು ಕೊನೆಗೂ ಈ ಎರಡು ಸರ್ಕಾರಿ ಕಚೇರಿಗಳಿಗೆ ನೀರಿನ ಸಂಪರ್ಕ ಕಲ್ಪಿಸುವುದಕ್ಕೆ ಪ್ರಯತ್ನಪಟ್ಟು ವರದಿ ಮಾಡಿ ಸಫಲತೆ ಕಂಡ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟಾಗ ಪಶು ಆರೋಗ್ಯ ಕೇಂದ್ರ ಹಾಗೂ ಅಂಗನವಾಡಿ ಸಿಬ್ಬಂದಿಗಳು ನಮ್ಮ ನ್ಯೂಸ್ ಸಮೂಹಕ್ಕೆ ಧನ್ಯವಾದ ತಿಳಿಸಿದ್ದಾರೆ ಇನ್ನು ಸಾರ್ವಜನಿಕ ವಲಯದಲ್ಲಿ ಶ್ಲಾಘನೀಯ ಪ್ರಶಂಸೆಗಳು ವ್ಯಕ್ತವಾಗ್ತಾಯಿದೆ ವೀಕ್ಷಕರೇ ಈಗ ನಿನ್ನೆ ತಾನೇ ಒಂದ್ ರೀತಿ ಎಂ ಕೆ ಹುಬ್ಬಳ್ಳಿ ಪಟ್ಟಣದ ಪಶು ಚಿಕಿತ್ಸಾಲಯ ಮತ್ತೆ ಅಂಗನವಾಡಿ ಕೇಂದ್ರಕ್ಕೆ ಒಂದ್ ರೀತಿ ನೀರಿನ ಸಂಪರ್ಕ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ವರ್ಷ ಉದ್ಘಾಟನೆ ಆದರೂ ನೀ ವರದಿ ಶೀರ್ಷಿಕೆ ಇಡೀ ವರದಿ ಪ್ರವಾಸ ಪ್ರಸಾರ ಆಗಿದ ತಕ್ಷಣನೇ ಕೂಡಲೇ ಅಹ್ ಎಂ ಕೆ ಹಳ್ಳಿ ಪಟ್ಟಣ ಪಂಚಾಯತಿ ಕಿರಿಯ ಅಭಿಯಂತರಾಗಿರ್ತಕ್ಕಂಥ ಶ್ರೀ ರಾಜಶೇಖರ್ ಪಟ್ಟಣ ಶೆಟ್ಟಿ ಅವರು ಬಂದಿದ್ದಾರೆ ಸರ್ ನಮಸ್ಕಾರ ನಮಸ್ಕಾರ ವಿಶೇಷವಾಗಿ ಮೊನ್ನೆ ನಾವು ಒಂದು ಹದಿನೈದು ದಿವಸಗಳಿಂದ ಒಂದು ವರದಿ ಮಾಡಿದ್ದು ವಿಶೇಷವಾಗಿ ಎಂ ಕೆ ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ ಒಂದ್ ರೀತಿ ಪಶು ಆರೋಗ್ಯ ಕೇಂದ್ರ ಮತ್ತೆ ಅಂಗನವಾಡಿ ಕೇಂದ್ರ ಇದಕ್ಕೆ ನೀರೇ ಸಪ ನೀರೇ ಒಂದು ಸಂಪರ್ಕ ಕೊಟ್ಟಿಲ್ಲ ಅಂತ ಸದರಿ ಆ ವರದಿ ನೋಡಿದ ತಕ್ಷಣ ಪಟ್ಟಣ ಪಂಚಾಯಿತಿ ಎಂ ಕೆಬ್ಲ್ಯೂ ಅವರು ಕೊಟ್ಟಿದ್ದಾರೆ ವಿಶೇಷವಾಗಿ ಇದ್ರ ಬಗ್ಗೆ ಏನು ಹೇಳ್ತಾರೆ ಮೇಡಮ್ ನಮಸ್ಕಾರ ನಿಮ್ಮ ಹೆಸರು ಮೇಡಮ್ ನಸೀಮಾ ಮೊದಲು ನೀರು ಕೊಟ್ಟಿರ್ಲಿಲ್ಲ ನೀರು ಬರ್ತಾ ಇದೆಯಾ ಹೌದಾ ನೀರ್ ಎಲ್ರಿ ಸರ್ ಈಗ ಬಂದ್ರೆ ಪತ್ರಕರ್ತ ಬಸವರಾಜ್ ಧನ್ಯವಾದಗಳು ನಮಗೆ ಮೊದಲ ನೀರ್ ಇದ್ದಿರ್ಕಿಲ್ಲ ಈಗ ಇವರ ವರದಿ ಮಾಡಿದ ತಕ್ಷಣ ನಮ್ಗೆ ನೀರದು ಬಂದಿದ್ದಾವ ಪಟ್ಟಣ ಪಂಚಾಯತಿ ಟಿ ದೇವ್ ಸರ್ ಅವರು ನಮಗೆ ಸಹಾಯ ಮಾಡಿ ನೀರು ಕೊಟ್ಟಿದ್ದಾರೆ ಇಬ್ಬರಿಗೂ ನಾವು ಧನ್ಯವಾದ ಮಾಡುತ್ತೇವೆ